ನಾಡಿನಾದ್ಯಂತ ವಿವಿಧ ರೀತಿಯಲ್ಲಿ ಗಣೇಶೋತ್ಸವ ಸಂಭ್ರಮಾಚರಣೆ ಮಾಡುತ್ತಿದ್ದು, ಚಿಕ್ಕಮಗಳೂರಿನ ಕಡೂರು ತಾಲೂಕಿಗೆ ಸೇರಿದ ಹುಲಿಕೆರೆ ಪಂಚಾಯಿತಿ ವ್ಯಾಪ್ತಿಯ ಸ್ವಾಮಿಕಟ್ಟೆ ಗ್ರಾಮದ ವೀರಾಂಜನೇಯ ಯುವಕ ಸಂಘದ ವತಿಯಿಂದ ಅರ್ಥಪೂರ್ಣ ಗಣೇಶೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಪ್ರಾಥಮಿಕವಾಗಿ ಅಕ್ಷರ ಜ್ಞಾನವನ್ನ ಕೊಟ್ಟ ತಮ್ಮ ನೆಚ್ಚಿನ ಗುರುಗಳ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಾವು ಆಡಿದ ಆಟ ತಾನೆ ಗೋಲ್ಡನ್ ಲೈಫ್ನಲ್ಲಿ.
ಪ್ರಸ್ತುತ ನಿವೃತ್ತಿ ಜೀವನದಲ್ಲಿರುವ ಹುಲಿಕೆರೆಯ ಬಸವರಾಜಪ್ಪ ಗುರುಗಳು ಸುಮಾರು ಒಂದು ದಶಕಗಿಂತಲೂ ಹೆಚ್ಚು ಕಾಲ ಸ್ವಾಮಿಕಟ್ಟೆಯ ಮಕ್ಕಳಿಗೆ ಬೋಧನೆ ಮಾಡಿದ್ದು, ತಮ್ಮ ಆಗಿನ ಅನುಭವ ಮತ್ತು ಶಿಷ್ಯಂದಿರ ಒಡನಾಟವನ್ನ, ಪ್ರಸ್ತುತ ಕಾನ್ವೆಂಟ್ ಶಿಕ್ಷಣದ ಗೋಳಾಟವನ್ನ ನೆನೆದು ಭಾವುಕರಾದರು. ಈಗಿನ ಸರ್ಕಾರಿ ಶಾಲೆಗಳು ಮಕ್ಕಳಿಲ್ಲದೆ ಮುಚ್ಚುವ ಹಂತಕ್ಕೆ ತಲುಪಿದ್ದು, ಕಾನ್ವೆಂಟ್ಗಳ ಹಾವಳಿಯನ್ನ ನೆನೆದು ವೇದನೆ ಹೊರಹಾಕಿದ್ರು.
ಇವತ್ತು ನಾನು ಬಂದು ಇಲ್ಲಿ ನನ್ನ ಕಣ್ಣಾರೆ ನೋಡ್ತಾ ಇರ್ತಕ್ಕಂಥ ಪುಣ್ಯ ಭಾಗ್ಯ ನನ್ನ ಜೀವನಕ್ಕೆ ಮತ್ತೆ ನಿಮಗೆ ಸಿಕ್ಕುತ್ತಾ ಇಲ್ವೋ? ನಾನಾದ್ರೂ ಬರಂಗಿರಲಿಲ್ಲ. ನನಗೆ ನನ್ನ ಶಿಷ್ಯರು ಮತ್ತು ನನ್ನ ಗ್ರಾಮದ ಎಲ್ಲ ನನ್ನ ಬಗ್ಗೆ ಅಭಿಮಾನ ಇರ್ತಕ್ಕಂಥ ನಮ್ಮ ಸ್ವಾಮಿಕಟ್ಟೆ ಗ್ರಾಮದ ನನಗಿಂತ ಹಿರಿಯರಾದ ಎಲ್ಲ ಕುಟುಂಬಸ್ಥರಿಗೂ ನನ್ನ ನಮಸ್ಕಾರಗಳು. ದೇವರು ಅವರಿಗೆ ಸದಾಕಾಲ ಸುಖವಾಗಿಟ್ಟಿರಲಿ, ಯಾವ ತೊಂದರೆ ತಾಪತ್ರಗಳನ್ನು ಕೊಡಬಾರದು ಅಂತ. ಮನುಷ್ಯ ಜೀವನದಲ್ಲಿ ಅತಿಯಾಗಿ ಕೆಟ್ಟ ದುರಾಲೋಚನೆಗಳನ್ನು ಮಾಡಬಾರದು. ಬದುಕಬೇಕು ಅನ್ನೋ ಒಂದು ರೀತಿ ನೀತಿ ತನ್ನ ಹೃದಯದಲ್ಲಿ ಇರಬೇಕು. ಇವತ್ತು ನನ್ನ ಪರಿಸ್ಥಿತಿ ಆಗಿರೋದು ಇಷ್ಟನ್ನ ಮಾತಾಡ್ತಾ ಇರೋದು ನಾನು ಈ ಊರಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಮಾತಾಡ ಹಂಗಂತಾರೆ. ಮಾತನಾಡಲ್ವಲ್ರಿ, ಏನ್ ಮಾತಾಡೋಕು ಅಣ್ಣ, ಊಟ ತಿಂಡಿನೇ ಸರಿಯಾಗಿ ನೀವು ತಿನ್ನಲ್ವಲ್ರಿ ಅಂತಾರೆ. ಊಟ ತಿಂಡಿಗಳು ಜೀರ್ಣ ಆಗಲ್ಲ. ಜೀರ್ಣ ಆಗದಿಲ್ಲದಕ್ಕೆ ನನಗೆ ಊಟ ತಿಂಡಿಗಳ ಮೇಲೆ ಆಸಕ್ತಿನೇ ಇಲ್ಲ. ಇವತ್ತು ನಾನು ಇಲ್ಲಿ ಬಂದರೆ ಪುಣ್ಯ. ಇನ್ನೂ ಕೆಲವಾರು ವರ್ಷ ನನಗೆ ದೇವರು ಆಯುಷ ಆರೋಗ್ಯ ಭಾಗ್ಯವನ್ನು ಕೊಡ್ತಾನೆ ಅನ್ನೋ ನಂಬಿಕೆ ನನಗಿದೆ. ಇಂಥ ಒಂದು ಪುಣ್ಯವನ್ನು ನಾನು ಈ ಬೇರೆ ಎಲ್ಲೂ ನೋಡಿರಲಿಲ್ಲ. ನಾನು ಅಂಬ್ಳೆಯಿಂದ ನನ್ನ ಪ್ರೀತಿಯ ಗ್ರಾಮವಾದ ಸ್ವಾಮಿಕಟ್ಟೆಗೆ ಬಂದೆ. ಸ್ವಾಮಿಕಟ್ಟೆನಲ್ಲಿ ನಾನು ನಿಜವಾಗೂ ನನ್ನ ಶಿಷ್ಯರುಗಳು ಹೇಳಿದಂತೆ ರೀತಿ ನೀತಿಯಿಂದ ಬೋಧನೆ ಅನ್ನೋದೊಂದು ಬಿಟ್ಟು ನನಗೆ ಬೇರೆ ವಿಚಾರಗಳು ಏನು ಗೊತ್ತಿಲ್ಲ. ಇವತ್ತು ಈಗಿನ ಸಮಯದಲ್ಲಿ ಶಿಕ್ಷಕರುಗಳ ಮೇಲೆ ಕೆಟ್ಟ ಹೆಸರುಗಳು ಬರ್ತಾ ಇದೆ. ಗೌರ್ಮೆಂಟ್ ಸ್ಕೂಲ್ಗಳು ಎಲ್ಲಿ ಹೋಗಿದಾವೆ, ಏನಾಗ್ತಾ ಇದಾವೆ ಅಂತ ಹೇಳಕ್ಕಾಗ್ತಾ ಇಲ್ಲ. Convent convent.
ಊರು ತುಂಬ ಬಸ್ಗಳು ಬರ್ತಾ ಇದೆ, ಕಾನ್ವೆಂಟ್ ಬಸ್. ಇವತ್ತು ಗೌರ್ಮೆಂಟ್ ಶಾಲೆಗಳು ಆಳ ಬಿದ್ದಿದ್ದಾವೆ. ಕೆಲವು ಸ್ಕೂಲ್ಗಳಲ್ಲಿ 3-4 ಸ್ಟ್ರೆಂತ್ ಆಗಿ, ನಾನಿದ್ದಾಗ 49, 50 ಸ್ಟ್ರೆಂತ್ ಇತ್ತು. ಆ ಭಗವಂತನ ಆಶೀರ್ವಾದ ನನಗಿತ್ತು. ಅದರಂತ ಹೆಚ್ಚಿಗೆ ಹೇಳ್ಬೇಕಂತಂದ್ರೆ ನನ್ನ ಈ ಪ್ರೀತಿಯ ಊರಾದ ಸ್ವಾಮಿಕಟ್ಟೆ ಗ್ರಾಮಸ್ಥರು ನನಗೆ ಅಷ್ಟೇ ಚೆನ್ನಾಗಿ ನನ್ನನ್ನು ನೋಡ್ಕೊಂಡ್ರು, ನನ್ನನ್ನು ಇದು ಮಾಡಿದ್ರು. ನನಗೆ ಇಲ್ಲಿ ಈ ಊರ ಮೇಲೆ ಇರ್ತಕ್ಕಂಥ ಪ್ರೀತಿ ಬೇರೆ ಊರ ಮೇಲೆ ಎಲ್ಲೂ ನನಗಿಲ್ಲ. ಇದು ಸತ್ಯವಾದ ಮಾತು. ನನಗಿಂತ ಕಿರಿಯರಾಗತಕ್ಕಂಥ ಎಲ್ಲ ಕುಟುಂಬಸ್ಥರಿಗೂ ಅವ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಆಶಯಿಸ್ತೀನಿ. ನನಗಿವತ್ತು ಸಿಕ್ಕಿರೋ ಪುಣ್ಯ 1 ಕೋಟಿ ಏನೋ ಲಾಟ್ರಿ ಹೊಡೆದಿರ್ಬೇಕು ಅನ್ನೋಷ್ಟು ಖುಷಿ ಆಗ್ತಾ ಇದೆ. ನಾಳೆಯಿಂದ ನಾನು ಇನ್ನು ಎಷ್ಟು ದಿವಸ ಚೆನ್ನಾಗಿ ಖುಷಿಯಾಗಿರ್ತೀನೋ ಗೊತ್ತಿಲ್ಲ, ಅಷ್ಟು ನೆನಪ ಅಷ್ಟು ಇದಾಗುತ್ತೆ. ನಾಳೆಯಿಂದ ನಿಜವಾಗ್ಲೂ ನಾನು ನಿಮ್ಮೆಲ್ಲರ ಇದರಿಂದ ದಯೆಯಿಂದ ಆಕ್ಟಿವ್ ಆಗಿರೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಶಿಷ್ಯರುಗಳು ನೀವು ಎಲ್ಲೇ ಆ ಕಡೆ ಬಂದರು ನನ್ನ ಹತ್ರ ಬಂದು ನನ್ನನ್ನು ಮಾತಾಡಿಸಿ ನನಗೇನೋ ಒಂದು ದೊಡ್ಡ ಪುಣ್ಯ ಸಿಗುತ್ತೆ. ನನ್ನ ಈ ಗ್ರಾಮವನ್ನ ನಮ್ಮ ಕರಡಿಗವಿ ಅಜ್ಜಯ್ಯನವರು ಹೆಚ್ಚಿನ ಆಶೀರ್ವಾದವನ್ನು ಮಾಡಿ ನಮ್ಮ ಗ್ರಾಮದ ಎಲ್ಲ ಜನರು ಪ್ರೀತಿಯಿಂದ ಸುಖವಾಗಿ ಬದುಕಿ ಬಾಳಿ ಅವರ ಆರೋಗ್ಯ ಭಾಗ್ಯ ಇರಲಿ ಅಂತ ಬೇಡಿಕೆ ಅಂತ ನನ್ನ ಎರಡು ಮಾತುಗಳನ್ನ ಶಿವ ಶಿವ ಗುರುವೇ ಮಹಾದೇವ.
Suddi 18 ಸದಾ ನಿಮ್ಮೊಂದಿಗೆ.